ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿದ್ದು ಮಾತಾಡ್ತಾ ಇರೋದು JC group dot com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಆಫೀಸಿಗೆ ಆ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಇಂದಾನೆ ಬಂದಿರೋ ಅಂತ ಒಬ್ರು ಕ್ಲೈಂಟ್ ಇದಾರೆ. ಆ ಅವ್ರು ಏನ್ ವಿಷಯಕ್ಕೆ ಬಂದ್ರು ನಮ್ ಜೆಸಿ ಗ್ರೂಪ್ ಡಾಟ್ ಕಾಮಿಗೆ, ಅವರಿಗೆ ಯಾರು ಮಾಹಿತಿ ಕೊಟ್ಟು ನಮ್ಮ ಆಫೀಸಿಗೆ ಕಳಿಸ್ಕೊಟ್ಟಿದಾರೋ ಇಲ್ಲ ಸೋಷಿಯಲ್ ಮೀಡಿಯಾ ನೋಡಿ ಬಂದಿದಾರ ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಆಗಿ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ಬನ್ನಿ. ಸರ್, ನಿಮ್ ಹೆಸರು, ನೀವ್ ಎಲ್ಲಿಂದ ಬಂದಿರೋದು?
ಕಿರಣ್ ಅಂತೇಳಿ, ಚಿಕ್ಕಮಗಳೂರು ಡಿಸ್ಟಿಕ್ ಆಲ್ದೂರಿಂದ ಬಂದಿದ್ದೀನಿ.
ಓಕೆ ಓಕೆ
ನಾನು ಯೂಟ್ಯೂಬಲ್ಲಿ ಜೆ ಸಿ ಗ್ರೂಪ್ ಕಂಪ್ನಿ ಬಗ್ಗೆ ನಾನು ತಿಳ್ಕೊಂಡು ಈ ಇಲ್ಲಿ ಬಂದು ಈ ವರ್ಕ್ನ ಮಾಡಬೇಕು, ಅದರಲ್ಲೂ ನಮ್ಮ ವೈಫಿಗೆ ಕೆಲಸ ಕೊಡಿಸ್ಬೇಕು ಅಂತೇಳಿ ನಾನು ಇದರಲ್ಲಿ ಬಂದಿದ್ದೀನಿ.
ಹ್ಮ್ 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 ಅವರ ವೈಫಿಗೆ ಆ ನಮ್ದು ಡೇಟಾ ಎಂಟ್ರಿ ವರ್ಕ್ ನ ಕೊಡಿಸ್ಬೇಕು ಅಂತ ಬಂದಿದ್ದಾರೆ. ಸರ್, ಆಕ್ಚುಲಿ ಅವರು ವರ್ಕ್ ಅಲ್ಲಿ ಇದ್ದಾರೆ. ಅವರ ವೈಫಿಗೆ ಅವರ ವೈಫಿಗೆ ಈ ವರ್ಕ್ ನ ಕೊಡಿಸ್ಬೇಕು ಅಂತ ಬಂದಿದ್ದಾರೆ. ಅಂಡ್ ಸರ್, ಬರೀ ವರ್ಕ್ ಮಾತ್ರ ತಗೊಂಡ್ರ ಇಲ್ಲ ಲ್ಯಾಪ್ಟಾಪ್ ತಗೊಂಡಿದ್ದೀರಾ ಅನ್ಸುತ್ತೆ?
ಲ್ಯಾಪ್ಟಾಪು ಪರ್ಚೇಸ್ ಮಾಡಿದ್ದೀನಿ. ಒಳ್ಳೆ ರೀಟೇಲ್ ಪ್ರೈಸಲ್ಲಿ ನನಗೆ ಒಳ್ಳೆ ಲ್ಯಾಪ್ಟಾಪು ಸಿಕ್ಕಿದೆ ಇವತ್ತು.
ಯಾವ್ದು, ಹೆಚ್ ಪಿ ನ ಸರ್ ಇದು?
ಎಚ್ ಪಿ ಇದು.
ಓಕೆ, ನೋಡಿದ್ರೆ ಅವರಿಗೆ ಒಳ್ಳೆ Reasonable ರೇಟಿಗೆ ಎಚ್ ಪಿ ಲ್ಯಾಪ್ಟಾಪ್ ಸಿಕ್ಕಿದೆ ವಿತ್ ಡ್ಯುಯಲ್, ಇದು ಟಚ್ ಸ್ಕ್ರೀನು ಸಹ ಇದೆ, ಕೀಬೋರ್ಡ್ ಅಲ್ಲೂ ಸಹ ವರ್ಕ್ ಮಾಡ್ಬೋದು. ಒಂದು ಒಳ್ಳೆ ರೇಟಿಗೆ ನಿಮಗೆ ಒಂದು ಎಚ್ ಪಿ ಲ್ಯಾಪ್ಟಾಪ್ ಸಿಕ್ಕಿದೆ ಸರ್. ನಿಮಗೆ ನನಗೆ ಬಹಳ ಖುಷಿ ಆಯ್ತು ನೋಡಿ, ಎಚ್ ಪಿ ಲ್ಯಾಪ್ಟಾಪ್ ಸಿಕ್ಕಿದೆ, ಒಂದು ಒಳ್ಳೆ ರೇಟಿಗೆ ಸಿಕ್ಕಿರೋ ಅಂತದ್ದು ಇದು. ಆ ಬಹಳಷ್ಟು ಖುಷಿ ಆಯ್ತು ಸರ್. ಈಗ ಇದಕ್ಕೆ ವರ್ಕ್ ಹಾಕಿಸ್ಕೊಂಡ್ರ ಸರ್ ನೀವು ಇದಕ್ಕೆ?
ಇನ್ನೂ ಹಾಕ್ಸಿಲ್ಲ, ಹಾಕ್ಸಿ.
ಓಕೆ ಓಕೆ ವರ್ಕ್ ಹಾಕಿಸ್ಕೊಳ್ತೀರಾ. ನಿಮಗೆ ವೆಬ್ಸೈಟ್ ತಗೊಂಡ್ರಿ ಅಂಡ್ ಲ್ಯಾಪ್ಟಾಪ್ ತಗೊಂಡ್ರಿ ಅಲ್ವಾ?
ಹ್ಞೂ ಹೌದು madam.
Okay sir, fine. ಆ ನೋಡಿದ್ರ ಸರ್, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಇಂದ ಬಂದಿರೋದು, ಆಲ್ದೂರಿಂದ ಬಂದಿದ್ದಾರೆ. ಅವರು ಒಂದು ಲ್ಯಾಪ್ಟಾಪ್ ಬೈ ಮಾಡ್ಬಿಟ್ಟು ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲಿ ವೆಬ್ಸೈಟ್ ಡಾಟಾ ಎಂಟ್ರಿದು ಸಹ ಹಾಕಿಸ್ಕೊಂಡು ಅವ್ರ ವೈಫಿಗೆ ವರ್ಕ್ ಮಾಡಿಸ್ಬೇಕು ಅಂತ ಬಂದಿದ್ದಾರೆ. ಅದು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು, ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ದೆಲ್ಲ ಸರ್ಚ್ ಮಾಡ್ಬಿಟ್ಟು, ಓಕೆ ಜೆನ್ಯೂನ್ ಇದೆ ಕಂಪ್ನಿ ಅನ್ಕೊಂಡು ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡಿದ್ರು. Thank you so much sir.
ಚ thank you J C group.
Okay sir, thank you. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಯೂಟ್ಯೂಬ್ ಚಾನಲ್ ನ ಸರ್ಚ್ ಮಾಡ್ಬಿಟ್ಟು ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಂತ ಹೊಡಿರಿ, ಸಬ್ಸ್ಕ್ರೈಬ್ ಆಗಿ ದಿನನಿತ್ಯ ಹಾಕುವಂತ ವಿಡಿಯೋಸ್ ನ ನೋಡಿ. ಮತ್ತೆ ಯಾರೆಲ್ಲ ಮನೇಲಿ ಕೂತ್ಕೊಂಡಿದ್ದೀರಾ, ಹೌಸ್ ವೈಫ್ಸ್ ಇರ್ಬೋದು, ಆ ಕೆಲಸ ಇಲ್ದಲೆ ಯಾರೆಲ್ಲ ಮನೇಲಿದ್ದೀರಾ, ಅವ್ರು ಯಾರು ಸಹ ಟೆನ್ಷನ್ ಮಾಡ್ಕೋಬೇಡಿ. ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡಿ, ನಿಮಗೆ ಒಳ್ಳೆ ರೀತಿಯಾದಂತ ಅರ್ನ್ ಮಾಡುವಂತ ಫೆಸಿಲಿಟೀಸ್ ನ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ಅಲ್ಲಿ ನಾವು ಕಲ್ಪಿಸ್ಕೊಡ್ತೀವಿ ಅಂತ ಹೇಳ್ತಾ, ಸೋಷಿಯಲ್ ಮೀಡಿಯಾಗಳನ್ನ ಸರ್ಚ್ ಮಾಡಿ. ನಮ್ಮ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. And Instagram page, Facebook page and local app and just that and YouTube channel ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚಿಕ್ಕಮಂಗ್ಳೂರಲ್ಲಿರೋ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.